దొట్ట మాట్ నాం కే నా దయవిట్ మేలు నా హర్గణ అలా నన్న అంచికయిర్గినవత నవ అదే రమేష్ కత్తి బంద మ్యాకుండా నెంత్ బేరే బందకుంటు ఒరిగినవనం నా రమేష్ జరిగడ హర్గినవ యాక నం ఊటికి గత అదే అదే అది దే నా యావదే పరిస్థితి నా నిమ్మ కై విడుదల ఈ కృష్ణా ఫ్యాక్ట్రీ చల్లవాత ప్రాంశ దేవరిక్ష ಡಿ ಸಿ ಬ್ಯಾಂಕ್ ನಂಗೆ ಗೊತ್ತಿತ್ತು ಸೋಲ್ ನನಗೆ ಆಗ್ತೈತೆ ಡಿ ಸಿ ಬ್ಯಾಂಕ್ ಗೊತ್ತಿತ್ತು ನನಗೆ ಇಲೆಕ್ಷನ್ ಮಾಡೋದು ಅಂತ ಹೇಳಿ ಮಾಡಿದ್ದೀನಿ ನಾನು ಹಂಗೆ ಕೃಷ್ಣ ಬಗ್ಗೆ ಇಲೆಕ್ಷನ್ ಮಾಡಿದ್ನು ಫಲಿತಾಂಶದ ಮೇಲೆ ಬಿಡ್ತೀನ ಆದ್ರೆ ನಂಗೆ ಕೈ ಬಿಡೋದಿಲ್ಲ ಇಪ್ಪತ್ತೆಂಟಕ್ಕೆ ನಾಳೆ ಹದಿನೆಂಟು ಚುನಾವಣೆ ಪರಿವರ್ತನೆ ಆಗಲೇಬೇಕು ನೀವು ಆದರೆ ನಮ್ಮ ಆಟ್ರೆ ಅದಕ್ಕೆ ನಾವು ಹಿಂಗೆ ಈಗಿನ ಪವರ್ತಾಗಿ ನಾವು ಲಾಸ್ಟ್ ಟೈಮ್ ಫೇಲ್ ಆದರೂ ಸಿದ್ಧಾರ್ಥ ನಮ್ಮ ಬೂತ್ ವಸತಿ ಬಿಟ್ಟು ಹೋಗಿಬಿಟ್ಟು ನಮ್ಮ ನಮ್ಮ ಕಂಟ್ರೋಲ್ ಹಾಕಿಲ್ಲ ಸಡನ್ನಾಗೆಲ್ಲ ಡ್ಯಾಮ್ ಹೋಗೋದು ಅದಕ್ಕೆ ನಾವು ಫೇಲ್ ಆಗಿರೋದು ಏನು ಫೇಲ್ ಆಗೋದಲ್ಲ ಇನ್ನೇ ಎರಡು ವರ್ಷ ಟೈಮ್ ಆಯ್ತು ನಾವು ബി ജെ പി നീ ജെ പി ആകെ ഇട്ടു മറ്റു നോ ബി ജെ പി കൈക നാവേ ജംപോളക്ക് ഇല്ലേ മഴത് ഇല്ലേ ഇല്ലേ യുദ്ധമാർത് ഇല്ലേ മുരുന്ന മറ്റൊന്ന് സോൽസപത് സോൾസ് കൂടുതൽ നിന്നു വിച്ഛ നന്ന ശക്തി അല്ല നിമ ശക്തി നാ ബര അങ്ങ ഓട്ട ശക്തി കൂട സോൽസു ഏതൊരു മൈല ഹോക്കു ഇത്തേ നമ്മുടെ ഇച്ച അതൊക്കെ ഗെട്ടായി നമ്മൾ ദിവ ഇതെല്ലാം നിരാവസ് ಈಗ ನಮ್ಮ ಅಮ್ಮ ಅಮ್ಮ ಯೋಶ್ರೀ ಯಾತ್ನ ಹೊಲಸಿದ್ದಾನೆಲ್ಲ ತನ್ನ ಫ್ಯಾಕ್ಟ್ರಿ ಒಂದು ಫೈಕ್ನ ನಮ್ಮ ನಾವು ಮಂದಿ ರೈತರು ಎಲ್ಲ ಸತ್ಯನಸ್ಕೊಂಡು ನಾವು ಆಗ ನಾನು ಬಾಳೆ ಬಂದಂಥ ನೋಡೋಣದನ್ನ ಅದ್ರ ಬಗ್ಗೆ ದಯವಿಟ್ಟು ಇವೆಲ್ಲ ವೇಟ್ ಆಗಿರಿ ನಾವು ಇದು ಅಮಿತ್ ಶಾ ಮುಖಾಂತರ ಮತ್ತು ಡಿ ಸಿ ಬ್ಯಾಂಕ್ ನಮ್ಮ ಆಡಳಿತರೋದ್ರಿಂದ ಅಲ್ಲಿ ಭಾಳಷ್ಟು ಒಂದು ಟೈಮ್ ಸೆಟಲ್ಮೆಂಟ್ ಮಾಡಿ ಅಲ್ಲಿ ಬಡ್ಡಿ ಕಡಿಮೆ ಮಾಡಿಸಿ ಕೇಂದ್ರದ ಬಡ್ಡಿ ರೈತ ಸಾಲ ತಂದು ಈ ಫ್ಯಾಕ್ಟ್ರಿ ಜೀವಂತ ಮಾಡ್ತೀವಿ ಅದಕ್ಕೆ ಈ ಫ್ಯಾಕ್ಟ್ರಿ ಫಿ ಕೊಡ್ರಿ ಈ ಗೆಲುವು ರೈತರ ಗೆಲುವು ಹಾಕದಿ ನಾನು ಅಲ್ಲ ಅದು ದಯವಿಟ್ಟು ಎಲ್ಲರೂ ನಾಳಿಂದ ಇವತ್ತು ಮುಗೀತು ರಾತ್ರಿ ನಾಳಿಂದ ಇಪ್ಪತ್ತರ್ತಾರೆ ಹುಟ್ಟಿಗು ದಿವಸ ಅವತ್ತು ಇಲ್ಲ ಇವತ್ತಲ್ಲ ಇಪ್ಪತ್ತಾರಲ್ಲ ಇನ್ನು ಬರುವ ನಾಲ್ಕೈದು ದಿವಸನಾಗ ನೀವೆಲ್ಲರೂ ಪ್ರತಿಯೊಬ್ಬರು ಹೆಚ್ಚರು ವಿಚಾರ ಮಾಡ್ಕೊಂಡು ಚೆಂದಂಗ ಊಟ ಹಾಕ್ರಿ ಅವ್ರು ಏನು ತಗೋರಿ ಅದು ನಿಮ್ಮ ರೊಕ್ಕ ನಿಮ್ಮ ರೊಕ್ಕ ಅದ ಅವ್ರಿಗೆ ಅಡ್ಯಾಕ್ ಕೊಡ್ರಿ ನಮ್ಗೆ ಊಟ ಹಾಕ್ರಿ ಈ ಸ್ವಾಲ್ ಮಾರ್ಚ್ಬಿಟ್ಟು ನೀವು ಆಶಾನ್ ಅಂತ ಹೇಳಿ ಅಡ್ಯ ಮಾಡಿಬಿಟ್ಟು ಹೇಳಿ